ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಭಾರತದ ಕರಾವಳಿ ಬಂದರುಗಳನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಭಾರತದ ಕರಾವಳಿ ಉದ್ದವನ್ನು ನೋಡೋಣ. ಭಾರತದ ಮುಖ್ಯ ಭೂಮಿ ಕರಾವಳಿ ಉದ್ದ 6100 ಕಿಲೋಮೀಟರ್. ಭಾರತದ ಪಶ್ಚಿಮದಲ್ಲಿರ್ತಕ್ಕಂಥ ಗುಜರಾತ್ ರಾಜ್ಯದಿಂದ ಪೂರ್ವದಲ್ಲಿರ್ತಕ್ಕಂಥ ಪಶ್ಚಿಮ ಬಂಗಾಳದವರೆಗೂ ಒಟ್ಟು 9 ರಾಜ್ಯಗಳು ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಇನ್ನು ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳನ್ನು ಸೇರಿಸಿ ಭಾರತದ ಕರಾವಳಿ ಉದ್ದ 7516.6 ಕಿಲೋಮೀಟರ್. ಭಾರತದಲ್ಲಿ 9 ರಾಜ್ಯಗಳು ಮತ್ತು 4 ಕೇಂದ್ರಾಡಳಿತ ಪ್ರದೇಶಗಳು ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಪಶ್ಚಿಮ ಕರಾವಳಿಯಲ್ಲಿ 5 ರಾಜ್ಯಗಳು ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳು ನೋಡ್ತೀವಿ. 5 ರಾಜ್ಯಗಳನ್ನು ನೋಡೋದಾದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳ. ಇನ್ನು 3 ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡೋದಾದ್ರೆ ದಿಯು ದಮನ್, ದಾದ್ರಾ ನಗರ್ ಹವೇಲಿ, ಮಾಹೆ ಮತ್ತು ಲಕ್ಷದ್ವೀಪ. ಇನ್ನು ಪೂರ್ವ ಕರಾವಳಿಯಲ್ಲಿ 4 ರಾಜ್ಯಗಳು ಮತ್ತು 2 ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡ್ತೀವಿ. 4 ರಾಜ್ಯಗಳನ್ನು ನೋಡೋದಾದ್ರೆ ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ, ಪಶ್ಚಿಮ ಬಂಗಾಳ. ಇನ್ನು 2 ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡೋದಾದ್ರೆ ಪಾಂಡಿಚೇರಿ ಮತ್ತು ಅಂಡಮಾನ್ ನಿಕೋಬಾರ್. ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶ ಏನಿದೆ ಅಲ್ವಾ, ಇದು ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರ್ತಕ್ಕಂತಹ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಪಾಂಡಿಚೇರಿ ಅಂತಕ್ಕಂಥದ್ದು ಮಾಹೆ, ಕಾರೈಕಲ್, ಪುದುಚೇರಿ ಮತ್ತು ಯಾನಂ ಅಂತಕ್ಕಂತಹ ಈ 4 ಸ್ಥಳಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಈ 9 ರಾಜ್ಯಗಳು ಮತ್ತು 4 ಕೇಂದ್ರಾಡಳಿತ ಪ್ರದೇಶಗಳನ್ನು ನಕ್ಷೆಯಲ್ಲಿ ನೋಡೋದಾದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ, ಪಶ್ಚಿಮ ಬಂಗಾಳ. ಇನ್ನು ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡೋದಾದ್ರೆ ದಿಯು ದಮನ್, ದಾದ್ರಾ ನಗರ್ ಹವೇಲಿ, ಮಾಹೆ, ಕಾರೈಕಲ್, ಪುದುಚೇರಿ, ಯಾನಂ, ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್. ಇದಿಷ್ಟು ಭಾರತದಲ್ಲಿ ಕರಾವಳಿ ತೀರ ಹೊಂದಿರತಕ್ಕಂತಹ 9 ರಾಜ್ಯಗಳು ಮತ್ತು 4 ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡಿದ್ವಿ. ಈ ಕರಾವಳಿ ತೀರ ಹೊಂದಿರತಕ್ಕಂತಹ 9 ರಾಜ್ಯಗಳಿಗೆ ಬೇರೆ ಬೇರೆ ತೀರಗಳ ಹೆಸರುಗಳಿಂದ ಕರೆಯಲಾಗುತ್ತದೆ. ಗುಜರಾತ್ ರಾಜ್ಯದ ಕರಾವಳಿ ತೀರಕ್ಕೆ ಕಚ್ ಕರಾವಳಿ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯದ ಕರಾವಳಿ ತೀರಕ್ಕೆ ಕೊಂಕಣ ತೀರ, ಕರ್ನಾಟಕ ರಾಜ್ಯದ ಕರಾವಳಿ ತೀರಕ್ಕೆ ಕೆನರಾ ತೀರ, ಕೇರಳ ರಾಜ್ಯದ ಕರಾವಳಿ ತೀರಕ್ಕೆ ಮಲಬಾರ್ ತೀರ, ತಮಿಳುನಾಡು ರಾಜ್ಯದ ಕರಾವಳಿ ತೀರಕ್ಕೆ ಕೋರಮಂಡಲ ತೀರ, ಆಂಧ್ರ ಪ್ರದೇಶ್ ರಾಜ್ಯದ ಕರಾವಳಿ ತೀರಕ್ಕೆ ಆಂಧ್ರ ತೀರ, ಒಡಿಸ್ಸಾ ರಾಜ್ಯದ ಕರಾವಳಿ ತೀರಕ್ಕೆ ಉತ್ಕಲ್ ಅಥವಾ ಸರ್ಕಾರ್ ತೀರ, ಪಶ್ಚಿಮ ಬಂಗಾಳ ರಾಜ್ಯದ ಕರಾವಳಿ ತೀರಕ್ಕೆ ವಂಗ ತೀರ ಎಂದು ಕರೆಯಲಾಗುತ್ತದೆ. ಇನ್ನು ಆಯಾ ರಾಜ್ಯದ ಕರಾವಳಿ ಉದ್ದವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಗುಜರಾತ್ ರಾಜ್ಯ. ಗುಜರಾತ್ ರಾಜ್ಯದ ಕರಾವಳಿ ತೀರದ ಉದ್ದ 1600 ಕಿಲೋಮೀಟರ್. ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರತಕ್ಕಂತಹ ರಾಜ್ಯ ಗುಜರಾತ್ ರಾಜ್ಯ. ಇನ್ನು ಎರಡನೆಯ ಉದ್ದವಾದ ಕರಾವಳಿ ಹೊಂದಿರತಕ್ಕಂಥ ರಾಜ್ಯ ಆಂಧ್ರ ಪ್ರದೇಶ್. ಇದು 1000 ಕಿಲೋಮೀಟರ್ ಅನ್ನ ಹೊಂದಿರತಕ್ಕಂಥದ್ದು.
ಮೂರನೆಯ ರಾಜ್ಯ ತಮಿಳುನಾಡು, 910 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ನಾಲ್ಕನೇ ರಾಜ್ಯ ಮಹಾರಾಷ್ಟ್ರ, 720 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಐದನೆಯ ರಾಜ್ಯ ಕೇರಳ ರಾಜ್ಯ, 580 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಇನ್ನು ಆರನೆಯದು ಒಡಿಸ್ಸಾ ರಾಜ್ಯ, 480 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಏಳನೆಯದು ಪಶ್ಚಿಮ ಬಂಗಾಳ, 350 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಇನ್ನು ಎಂಟನೆಯದು ಕರ್ನಾಟಕ, 320 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಇನ್ನು ಕೊನೆಯದಾಗಿ ಗೋವಾ. ಗೋವಾ ರಾಜ್ಯ ಅತಿ ಕಡಿಮೆ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು, ಕೇವಲ 100 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು. ಇದಿಷ್ಟು ರಾಜ್ಯವಾರು ಕರಾವಳಿ ತೀರ ಹೊಂದಿರತಕ್ಕಂಥದ್ದು ಅಥವಾ ಕರಾವಳಿಯ ಉದ್ದವನ್ನ ನೋಡಿದ್ವಿ. ಇನ್ನು ಬಂದರುಗಳ ಬಗ್ಗೆ ನೋಡೋಣ. ಬಂದರುಗಳಲ್ಲಿ ಮೀನುಗಾರಿಕಾ ಬಂದರು ಮತ್ತು ಪ್ರಧಾನ ಬಂದರುಗಳನ್ನು ನೋಡ್ತೀವಿ. ಮೀನುಗಾರಿಕಾ ಬಂದರುಗಳು ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಕಂಡುಬಂದ್ರೆ, ಪ್ರಧಾನ ಬಂದರುಗಳು ಸಂವಿಧಾನದ ಕೇಂದ್ರ ಪಟ್ಟಿಯಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಪ್ರಧಾನ ಬಂದರುಗಳು ಕೇಂದ್ರೀಯ ಬಂದರು ಸಚಿವಾಲಯದ ಅಧೀನದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಭಾರತದಲ್ಲಿ 14 ಪ್ರಧಾನ ಬಂದರುಗಳನ್ನು ನೋಡ್ತೀವಿ. ಈ 14 ಪ್ರಧಾನ ಬಂದರುಗಳಲ್ಲಿ 13 ಸಾರ್ವಜನಿಕ ಬಂದರು, 1 ಖಾಸಗಿ ಬಂದರನ್ನು ನೋಡ್ತೀವಿ. ಇನ್ನು ಭಾರತದಲ್ಲಿರ್ತಕ್ಕಂತಹ 14 ಪ್ರಧಾನ ಬಂದರುಗಳನ್ನು ನೋಡೋದಾದ್ರೆ, ಗುಜರಾತ್ ರಾಜ್ಯದ ಕಾಂಡ್ಲಾ ಬಂದರು, ಮಹಾರಾಷ್ಟ್ರದ ಮುಂಬೈ ಮತ್ತು ನವಶೇವ ಬಂದರು, ಗೋವಾ ರಾಜ್ಯದ ಮರ್ಮುಗೋವಾ ಬಂದರು, ಕರ್ನಾಟಕದ ನವಮಂಗಳೂರು ಬಂದರು, ಕೇರಳದ ಕೊಚ್ಚಿನ್ ಬಂದರು, ತಮಿಳುನಾಡಿನ ಟುಟಿಕೋರಿನ್, ಚೆನ್ನೈ ಮತ್ತು ಎನ್ನೂರು ಬಂದರು, ಆಂಧ್ರ ಪ್ರದೇಶದ ವಿಶಾಖಪಟ್ಟಣ, ಒಡಿಶಾ ರಾಜ್ಯದ ಪಾರಾದೀಪ್, ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮತ್ತು ಹಾಲ್ಡಿಯಾ, ಇನ್ನು ಅಂಡಮಾನ್ ನಿಕೋಬಾರ್ದ ಪೋರ್ಟ್ ಬ್ಲೇರ್ ಬಂದರು. ಇದಿಷ್ಟು ಭಾರತದಲ್ಲಿರ್ತಕ್ಕಂತಹ 14 ಪ್ರಧಾನ ಬಂದರುಗಳು. ಈ 14 ಪ್ರಧಾನ ಬಂದರುಗಳು ಪ್ರಾರಂಭವಾಗಿರ್ತಕ್ಕಂಥ ವರ್ಷ ಕೂಡ ನೋಡ್ತಾ ಹೋಗೋಣ. ಕಾಂಡ್ಲಾ ಬಂದರು 1955ರಲ್ಲಿ ಪ್ರಾರಂಭವಾಯಿತು. ಮುಂಬೈ ಬಂದರು 1869ರಲ್ಲಿ, ನವಶೇವ ಬಂದರು 1982ರಲ್ಲಿ, ಮರ್ಮುಗೋವಾ ಬಂದರು 1964ರಲ್ಲಿ, ಇನ್ನು ಕರ್ನಾಟಕದಲ್ಲಿರ್ತಕ್ಕಂಥ ನವಮಂಗಳೂರು ಬಂದರು 1974ರಲ್ಲಿ, ಕೊಚ್ಚಿನ್ ಬಂದರು 1972ರಲ್ಲಿ, ಟುಟಿಕೋರಿನ್ ಬಂದರು 1979ರಲ್ಲಿ, ಚೆನ್ನೈ ಬಂದರು 1875ರಲ್ಲಿ, ಎನ್ನೂರು ಬಂದರು 2001ರಲ್ಲಿ, ವಿಶಾಖಪಟ್ಟಣ ಬಂದರು 1933ರಲ್ಲಿ, ಪಾರಾದೀಪ್ ಬಂದರು 1966ರಲ್ಲಿ, ಹಾಲ್ಡಿಯಾ ಬಂದರು 1978ರಲ್ಲಿ, ಕೋಲ್ಕತ್ತಾ ಬಂದರು 1707ರಲ್ಲಿ. ಕೋಲ್ಕತ್ತಾ ಬಂದರನ್ನ ಪ್ರಾಚೀನ ಬಂದರು ಎಂದು ಕರೆಯಲಾಗುತ್ತದೆ. ಇನ್ನು ಇತ್ತೀಚೆಗೆ ಪ್ರಾರಂಭಗೊಂಡಿರ್ತಕ್ಕಂಥ ಬಂದರು ಪೋರ್ಟ್ ಬ್ಲೇರ್ ಬಂದರು. ಇದು 2010ರಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥದ್ದು. ಈ 14 ಪ್ರಧಾನ ಬಂದರುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ.
ಮೊದಲಿಗೆ ಕಾಂಡ್ಲಾ ಬಂದರು. ಕಾಂಡ್ಲಾ ಬಂದರು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಕಾಂಡ್ಲಾ ಬಂದರು ಕಚ್ ತೀರದ ಶಿರೋಭಾಗದಲ್ಲಿರ್ತಕ್ಕಂಥದ್ದು. ಮುಂಬೈ ಬಂದರಿನ ಒತ್ತಡ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಾಂಡ್ಲಾ ಬಂದರನ್ನ ಪ್ರಾರಂಭ ಮಾಡಲಾಯಿತು. ಒಂದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಆರಂಭಗೊಂಡಿರ್ತಕ್ಕಂಥದ್ದು ಕಾಂಡ್ಲಾ ಬಂದರು. ಇದು ಸ್ವತಂತ್ರ ಭಾರತದ ಮೊದಲ ಬಂದರಾಗಿದೆ. ಇನ್ನು ಕಾಂಡ್ಲಾ ಬಂದರಿನಿಂದ ಸೌದಿ ಅರೇಬಿಯಾಕ್ಕೆ, ಅಂದ್ರೆ ಭಾರತದಿಂದ ಸೌದಿ ಅರೇಬಿಯಾಕ್ಕೆ ಅಕ್ಕಿಯನ್ನು ರಫ್ತು ಮಾಡಲಾಗುತ್ತೆ. ಹೀಗಾಗಿ ಕಾಂಡ್ಲಾ ಬಂದರನ್ನ ಅಕ್ಕಿ ಬಂದರು ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಸೌದಿ ಅರೇಬಿಯಾದಿಂದ ಭಾರತಕ್ಕೆ ಪೆಟ್ರೋಲಿಯಂ ಅನ್ನ ಆಮದು ಮಾಡಿಕೊಳ್ಳಲಾಗುತ್ತೆ. ಅದಕ್ಕಾಗಿ ಕಾಂಡ್ಲಾ ಬಂದರನ್ನ ಪೆಟ್ರೋಲಿಯಂ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು 1965ರಲ್ಲಿ ಕಾಂಡ್ಲಾ ಬಂದರಿನಲ್ಲಿ ಮೊದಲ ಬಾರಿಗೆ ಎಕ್ಸ್ಪೋರ್ಟ್ ಪ್ರೊಸೆಸಿಂಗ್ ಝೋನ್ ಎಂದು ಘೋಷಿಸಲಾಯಿತು. ಈ ಕಾಂಡ್ಲಾ ಬಂದರನ್ನ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಎಂದು ಕರೆಯಲಾಗುತ್ತದೆ. ಇನ್ನು ಪಾಕಿಸ್ತಾನದಲ್ಲಿರ್ತಕ್ಕಂಥ ಕರಾಚಿ ಬಂದರೇನಿದೆ ಅಲ್ವಾ, ಈ ಕರಾಚಿ ಬಂದರಿನ ಪರ್ಯಾಯವಾಗಿ ಭಾರತದಲ್ಲಿ ಕಾಂಡ್ಲಾ ಬಂದರನ್ನ ಪ್ರಾರಂಭಿಸಲಾಯಿತು. ಇನ್ನು ಅತಿ ಹೆಚ್ಚು ಪೆಟ್ರೋಲಿಯಂ ಆಮದು ಮಾಡ್ಕೊಳ್ತಕ್ಕಂಥ ಬಂದರು ಕಾಂಡ್ಲಾ ಬಂದರು. ಇದಿಷ್ಟು ಕಾಂಡ್ಲಾ ಬಂದರಿನ ಬಗ್ಗೆ ನೋಡಿದ್ವಿ. ಇನ್ನು ಮುಂಬೈ ಬಂದರು. ಮುಂಬೈ ಬಂದರು ಭಾರತದ ಅತಿ ದೊಡ್ಡ ಬಂದರಾಗಿದೆ. ಸ್ವಾಭಾವಿಕ ಬಂದರು ಕೂಡ ಹೌದು. ಮುಂಬೈ ಬಂದರನ್ನ ಭಾರತದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ವಿದೇಶಿ ವ್ಯಾಪಾರ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಬಂದರು ಮುಂಬೈ ಬಂದರು. ಈ ಮುಂಬೈ ಬಂದರು ಪೆಟ್ರೋಲಿಯಂ ಆಮದಿನಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಮುಂಬೈ ಬಂದರಿನಲ್ಲಿ ನಾವು 3 ಹಡಗು ಕಟ್ಟೆಗಳನ್ನು ನೋಡ್ತೀವಿ. ಈ ಮುಂಬೈ ಬಂದರಿನ ಒತ್ತಡ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನವಶೇವಾ ಬಂದರನ್ನ ನಿರ್ಮಾಣ ಮಾಡಲಾಯಿತು. ಈ ನವಶೇವಾ ಬಂದರು ಮುಂಬೈನ ಎಲಿಫೆಂಟಾ ದ್ವೀಪದ ಬಳಿ ಕಾಣಿಸಿಕೊಳ್ತಕ್ಕಂಥದ್ದು. ನವಶೇವಾ ಬಂದರನ್ನ ನೆಹರು ಬಂದರು ಎಂದು ಕರೆಯಲಾಗುತ್ತದೆ. ಈ ನವಶೇವಾ ಬಂದರು ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರತಕ್ಕಂತಹ ಬಂದರಾಗಿದೆ. ಅದೇ ರೀತಿ ದೇಶದ ಅತಿ ದೊಡ್ಡ ಕೃತಕ ಬಂದರು ಕೂಡ ಹೌದು. ಈ ನವಶೇವಾ ಬಂದರು ಭಾರತೀಯ ರೈಲ್ವೆಯ ಪಶ್ಚಿಮ ಫ್ರೈಟ್ ಕಾರಿಡಾರ್ ಟರ್ಮಿನಲ್ನ ಪಾಯಿಂಟ್ ಕೂಡ ಆಗಿದೆ. ಇದಿಷ್ಟು ನವಶೇವಾ ಬಂದರಿನ ಬಗ್ಗೆ ನೋಡಿದ್ವಿ. ಇನ್ನು ಮರ್ಮುಗೋವಾ ಬಂದರು. ಮರ್ಮುಗೋವಾ ಬಂದರು ಗೋವಾ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಮರ್ಮುಗೋವಾ ಬಂದರು ಅತಿ ಕಡಿಮೆ ಕರಾವಳಿ ಹೊಂದಿರತಕ್ಕಂತಹ ಬಂದರಾಗಿದೆ. ಕೇವಲ 100 ಕಿಲೋಮೀಟರ್ ಕರಾವಳಿ ತೀರವನ್ನ ಹೊಂದಿರತಕ್ಕಂಥದ್ದು. ಇನ್ನು ಮರ್ಮುಗೋವಾ ಬಂದರು ಜುವಾರಿ ನದಿಯ ದಡದಲ್ಲಿರ್ತಕ್ಕಂಥದ್ದು. ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಬ್ಬಿಣ ರಫ್ತು ಮಾಡ್ತಕ್ಕಂಥದ್ದು ಮರ್ಮುಗೋವಾ ಬಂದರಿನಿಂದ. 1964ರಲ್ಲಿ ಅಧಿಕೃತವಾಗಿ ಭಾರತದ ಪ್ರಧಾನ ಬಂದರು ಎಂದು ಮರ್ಮುಗೋವಾ ಬಂದರನ್ನ ಘೋಷಣೆ ಮಾಡಲಾಯಿತು. ಇದಿಷ್ಟು ಮರ್ಮುಗೋವಾ ಬಂದರಿನ ಬಗ್ಗೆ ನೋಡಿದ್ವಿ. ಇನ್ನು ನವಮಂಗಳೂರು ಬಂದರು. ಕರ್ನಾಟಕದಲ್ಲಿರ್ತಕ್ಕಂತಹ ಏಕೈಕ ಪ್ರಧಾನ ಬಂದರು ನವಮಂಗಳೂರು ಬಂದರು. ಈ ಬಂದರನ್ನ 1974 ಮೇ 4ರಂದು ಇಂದಿರಾ ಗಾಂಧಿಯವರು ಉದ್ಘಾಟನೆ ಮಾಡಿದರು. ಈ ನವಮಂಗಳೂರು ಬಂದರು ಗುರುಪುರ ಅಥವಾ ಫಾಲ್ಗುಣಿ ನದಿಯ ಅಳಿವೆ ಭಾಗದಲ್ಲಿ ಕಂಡುಬರ್ತಕ್ಕಂಥದ್ದು. ನವಮಂಗಳೂರು ಬಂದರನ್ನ ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲಾಗುತ್ತದೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಬಂದರು ನವಮಂಗಳೂರು ಬಂದರು. ಇನ್ನು ಕಬ್ಬಿಣ ರಫ್ತಿನಲ್ಲಿ ಎರಡನೆಯ ಸ್ಥಾನವನ್ನ ಪಡೆದುಕೊಂಡಿದೆ.
ನವಮಂಗಳೂರು ಬಂದರಿನಿಂದ ಗೋಡಂಬಿ, ಹೆಂಚು, ಗ್ರಾನೈಟ್ ಅನ್ನ ರಫ್ತು ಮಾಡಲಾಗುತ್ತದೆ. ಹಾಗಾದ್ರೆ ಆಮದು ಮಾಡ್ಕೊಳ್ತಕ್ಕಂಥ ವಸ್ತುಗಳು ಪೆಟ್ರೋಲಿಯಂ, ರಸಗೊಬ್ಬರ, ಕೀಲೆಣ್ಣೆ, ಇದಿಷ್ಟು ಆಮದು ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಫಿಯನ್ನ ಬೆಳಿತೀವಿ. ಹೀಗಾಗಿ ಅತಿ ಹೆಚ್ಚು ಕಾಫಿ ನವಮಂಗಳೂರು ಬಂದರಿನಿಂದ ರಫ್ತಾಗ್ತಕ್ಕಂಥದ್ದು. ಅದಕ್ಕಾಗಿ ಭಾರತದ ಕಾಫಿ ಬಂದರು ಎಂದು ನವಮಂಗಳೂರು ಬಂದರನ್ನ ಕರಿತೀವಿ. ಹಾಗಾದ್ರೆ ಪ್ರಪಂಚದ ಕಾಫಿ ಬಂದರು ರಿಯೋ ಡಿ ಜನೈರೋ, ಇದು ಬ್ರೆಜಿಲ್ ದೇಶದಲ್ಲಿ ಕಂಡುಬರ್ತಕ್ಕಂಥದ್ದಾಗಿದೆ. ಇನ್ನು ಕೊಚ್ಚಿನ್ ಬಂದರು ಬಗ್ಗೆ ನೋಡೋದಾದ್ರೆ ಭಾರತದ ಸುಂದರವಾದ ಬಂದರು ಕೊಚ್ಚಿನ್ ಬಂದರು. ಈ ಬಂದರನ್ನ ಮಲಬಾರಿನ ರಾಣಿ ಅಥವಾ ಅರಬ್ಬಿ ಸಮುದ್ರದ ರಾಣಿ ಎಂದು ಕರೆಯಲಾಗುತ್ತದೆ. ಈ ಬಂದರಿನಿಂದ ಸಾಂಬಾರ್ ಪದಾರ್ಥಗಳು ಮತ್ತು ರಬ್ಬರನ್ನು ರಫ್ತು ಮಾಡಲಾಗುತ್ತದೆ. ಇನ್ನು ಕೊಚ್ಚಿನ್ ಬಂದರಿನ ಹತ್ತಿರ ನಾವು ಕೊಲ್ಲಂ ಬಂದರನ್ನ ನೋಡ್ತೀವಿ. ಈ ಕೊಲ್ಲಂ ಏನಿದೆ ಅಲ್ವಾ, ಇದು ಮಲಬಾರಿನ ರಾಜ ಅಥವಾ ಅರಬ್ಬಿ ಸಮುದ್ರದ ರಾಜ ಎಂದು ಕರೆಯಲಾಗುತ್ತದೆ. ಈ ಕೊಲ್ಲಂ ಬಂದರಿನ ಹತ್ತಿರ ಆಲಿಫಸ್ ಅಂತಕ್ಕಂಥ ಇನ್ನೊಂದು ಬಂದರನ್ನ ನೋಡ್ತೀವಿ. ಈ ಬಂದರನ್ನ ಪೂರ್ವದ ವೆನಿಸ್ ಎಂದು ಕರೆಯಲಾಗುತ್ತದೆ. ಅಂದ್ರೆ ಭಾರತದ ಕಡಲ ಕಿನಾರಗಳ ನಗರ ಅಥವಾ ಲಗೂನ್ಸ್ ಎಂದು ಕೂಡ ಕರೆಯಲಾಗುತ್ತದೆ. ಇದಿಷ್ಟು ಕೊಚ್ಚಿನ್ ಬಂದರು ಬಗ್ಗೆ ನೋಡಿದ್ವಿ. ಇನ್ನು ಟುಟಿಕೋರಿನ್ ಬಂದರು. ಈ ಬಂದರು ತಮಿಳುನಾಡಿನಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಟುಟಿಕೋರಿನ್ ಬಂದರನ್ನ ಚಿದಂಬರಂ ಬಂದರು ಎಂದು ಕರೆಯಲಾಗುತ್ತದೆ. ಅದೇ ರೀತಿ ರಸಗೊಬ್ಬರ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಹವಳ ಮತ್ತು ಮುತ್ತುಗಳ ಉತ್ಪಾದನೆ ಮಾಡ್ತಕ್ಕಂಥದ್ದು ಟುಟಿಕೋರಿನ್ ಬಂದರಿನಲ್ಲಿ. ಅದೇ ರೀತಿ ಅಲಂಕಾರಿಕ ವಸ್ತುಗಳ ಉತ್ಪಾದನೆ ಕೂಡ ಮಾಡಲಾಗುತ್ತದೆ. ಇನ್ನು ಚೆನ್ನೈ ಬಂದರು 1983ರಲ್ಲಿ ದೇಶದ ಮೊದಲ ಕಂಟೈನರ್ ಟರ್ಮಿನಲ್ ಚೆನ್ನೈ ಬಂದರಿನಲ್ಲಿ ಆರಂಭವಾಯಿತು. ಈ ಚೆನ್ನೈ ಬಂದರನ್ನ ಚರ್ಮದ ಬಂದರು ಎಂದು ಕರೆಯಲಾಯಿತು. ಈ ಚೆನ್ನೈ ಬಂದರು ದಕ್ಷಿಣ ಭಾರತದ ಹೆಬ್ಬಾಗಿಲು ಎಂದು ಕೂಡ ಕರೆಯಲಾಗುತ್ತು. ಇನ್ನು ಎಲೆಕ್ಟ್ರಾನಿಕ್ಸ್ ಮತ್ತು ಸಾಫ್ಟ್ವೇರ್ ಅನ್ನು ಅತಿ ಹೆಚ್ಚು ಚೆನ್ನೈ ಬಂದರಿನಿಂದ ರಫ್ತು ಮಾಡಲಾಗುತ್ತದೆ. ಹೀಗಾಗಿ ಎಲೆಕ್ಟ್ರಾನಿಕ್ಸ್ ಮತ್ತು ಸಾಫ್ಟ್ವೇರ್ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಈ ಚೆನ್ನೈ ಬಂದರನ್ನ ದಕ್ಷಿಣ ಭಾರತದ ಒಡವೆ ಎಂದು ಕರೆಯಲಾಗುತ್ತದೆ. ಇದಿಷ್ಟು ಚೆನ್ನೈ ಬಂದರಿನ ಬಗ್ಗೆ ನೋಡಿದ್ವಿ. ಇನ್ನು ಎನ್ನೂರು ಬಂದರು. ಎನ್ನೂರು ಬಂದರು ದೇಶದ ಏಕೈಕ ಖಾಸಗಿ ಬಂದರು. ಎನ್ನೂರು ಬಂದರನ್ನ ಡಿಡಿ ಪ್ಯಾರಾ ಕಂಪನಿಯವರು ನಿರ್ವಹಣೆ ಮಾಡ್ತಕ್ಕಂಥದ್ದು. 2013ರಲ್ಲಿ ಎನ್ನೂರು ಬಂದರನ್ನ ಕೆ ಕಾಮರಾಜು ಬಂದರು ಎಂದು ಕರೆಯಲಾಯಿತು. ಇನ್ನು ವಿಶಾಖಪಟ್ಟಣ ಬಂದರು ಬಗ್ಗೆ ನೋಡೋಣ. ವಿಶಾಖಪಟ್ಟಣ ಬಂದರು ಪೂರ್ವ ಕರಾವಳಿಯ ಏಕೈಕ ಸ್ವಾಭಾವಿಕ ಬಂದರು. ಅತಿ ಹೆಚ್ಚು ಅಂತಾರಾಷ್ಟ್ರೀಯ ವ್ಯಾಪಾರ ಮಾಡ್ತಕ್ಕಂಥದ್ರಲ್ಲಿ ಎರಡನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ವಿಶಾಖಪಟ್ಟಣ ಬಂದರನ್ನ ಭಾರತದ ಒಡವೆ ಎಂದು ಕರೆಯಲಾಗುತ್ತದೆ. ಇನ್ನು ಪ್ರಧಾನ ಬಂದರುಗಳಲ್ಲಿ ಅತಿ ಆಳವಾಗಿರ್ತಕ್ಕಂತಹ ಬಂದರು ವಿಶಾಖಪಟ್ಟಣ ಬಂದರು. ಈ ಬಂದರಿನಿಂದ ಯಂತ್ರೋಪಕರಣಗಳು ಮತ್ತು ಮರದ ದಿಣ್ಣೆಗಳನ್ನ ರಫ್ತು ಮಾಡಲಾಗುತ್ತದೆ. ಇದಿಷ್ಟು ವಿಶಾಖಪಟ್ಟಣ ಬಂದರನ್ನ ನೋಡಿದ್ವಿ. ಇನ್ನು ಪಾರಾದೀಪ್ ಬಂದರು. ಪಾರಾದೀಪ್ ಬಂದರು ಛೋಟಾ ನಾಗ್ಪುರ್ ಪ್ರದೇಶದ ಹೆಬ್ಬಾಗಿಲು ಎಂದು ಕರೆಯುತ್ತೇವೆ. ಛೋಟಾ ನಾಗ್ಪುರ್ ಪ್ರದೇಶ ಅಂತಕ್ಕಂಥದ್ದು 4 ರಾಜ್ಯಗಳನ್ನು ಒಳಗೊಂಡಿದೆ: ಪಶ್ಚಿಮ ಬಂಗಾಳ, ಜಾರ್ಖಂಡ್, ಛತ್ತೀಸ್ಗಢ ಮತ್ತು ಒಡಿಸ್ಸಾ.
ಈ ಛೋಟಾ ನಾಗ್ಪುರ್ ಪ್ರದೇಶ ಅತಿ ಹೆಚ್ಚು ಖನಿಜ ಸಂಪನ್ಮೂಲಗಳನ್ನು ಹೊಂದಿದೆ. ಹೀಗಾಗಿ ಛೋಟಾ ನಾಗ್ಪುರ್ ಪ್ರದೇಶವನ್ನ ಭಾರತದ ಸುವರ್ಣ ತ್ರಿಕೋನ ಎಂದು ಕರೆಯಲಾಗುತ್ತದೆ. ಈ ಛೋಟಾ ನಾಗ್ಪುರ್ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗಳನ್ನು ನೋಡ್ತೀವಿ. ಇದರಿಂದಾಗಿ ಪಾರಾದೀಪ್ ಬಂದರು ಕಬ್ಬಿಣವನ್ನು ಅತಿ ಹೆಚ್ಚು ರಫ್ತು ಮಾಡುತ್ತೆ. ಕಬ್ಬಿಣ ರಫ್ತು ಮಾಡೋದ್ರಲ್ಲಿ ಪಾರಾದೀಪ್ ಬಂದರ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಪಾರಾದೀಪ್ ಬಂದರನ್ನ ಖನಿಜ ಸಂಪನ್ಮೂಲ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಈ ಪಾರಾದೀಪ್ ಬಂದರು ಮಹಾನದಿಯು ಸಮುದ್ರ ಸೇರ್ತಕ್ಕಂಥ ಸ್ಥಳದಲ್ಲಿ ಕಂಡುಬರ್ತಕ್ಕಂಥದ್ದಾಗಿದೆ. ಇದಿಷ್ಟು ಪಾರಾದೀಪ್ ಬಂದರಿನ ಬಗ್ಗೆ ನೋಡಿದ್ವಿ. ಇನ್ನು ಕೋಲ್ಕತ್ತಾ ಬಂದರು. ಕೋಲ್ಕತ್ತಾ ಬಂದರನ್ನ ಏಕೈಕ ನದಿ ಬಂದರು ಎಂದು ಕರೆಯಲಾಗುತ್ತದೆ. ಕೋಲ್ಕತ್ತಾ ಬಂದರು ಹೂಗ್ಲಿ ನದಿ ದಡದ ಮೇಲೆ ಕಂಡುಬರ್ತಕ್ಕಂಥದ್ದು. ಹೀಗಾಗಿ ಕೋಲ್ಕತ್ತಾ ಬಂದರನ್ನ ನದಿಯ ಬಂದರು ಎಂದು ಕರೆಯಲಾಗುತ್ತದೆ. ಇನ್ನು ಭೂತಾನ್ ಮತ್ತು ನೇಪಾಳ ದೇಶಕ್ಕೆ ಸಹಾಯ ಮಾಡ್ತಕ್ಕಂಥ ಬಂದರು ಕೋಲ್ಕತ್ತಾ ಬಂದರು. ಈ ಬಂದರನ್ನ ಭಾರತದ ಪ್ರಾಚೀನ ಬಂದರು ಎಂದು ಕರೆಯಲಾಗುತ್ತದೆ. ಭಾರತದಲ್ಲಿ ಎರಡನೆಯ ದೊಡ್ಡ ಬಂದರು ಕೋಲ್ಕತ್ತಾ ಬಂದರು. ಆದರೆ ಪೂರ್ವ ಕರಾವಳಿಯಲ್ಲಿ ಅತಿ ದೊಡ್ಡ ಬಂದರು ಕೋಲ್ಕತ್ತಾ ಬಂದರು. ಕೋಲ್ಕತ್ತಾ ಬಂದರನ್ನ ವಜ್ರದ ಬಂದರು ಅಥವಾ ಡೈಮಂಡ್ ಹಾರ್ಬರ್ ಎಂದು ಕರೆಯಲಾಗುತ್ತದೆ. ಪೂರ್ವ ಕರಾವಳಿಯ ಹೆಬ್ಬಾಗಿಲು ಎಂದು ಕೂಡ ಕೋಲ್ಕತ್ತಾ ಬಂದರನ್ನ ಕರೆಯಲಾಗುತ್ತದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಸೆಣಬನ್ನ ಬೆಳೀತಾರೆ. ಹೀಗಾಗಿ ಕೋಲ್ಕತ್ತಾ ಬಂದರಿನಿಂದ ಅತಿ ಹೆಚ್ಚು ಸೆಣಬು ರಫ್ತಾಗುತ್ತದೆ. ಅದಕ್ಕಾಗಿ ಕೋಲ್ಕತ್ತಾ ಬಂದರನ್ನ ನಾರಿನ ಅಥವಾ ಸೆಣಬಿನ ಬಂದರು ಎಂದು ಕರೆಯಲಾಗುತ್ತದೆ. ಇನ್ನು ಅಸ್ಸಾಂ ರಾಜ್ಯದಲ್ಲಿ ಅತಿ ಹೆಚ್ಚು ಚಹಾವನ್ನ ಬೆಳಿತೀರಿ. ಚಹಾ ಅತಿ ಹೆಚ್ಚು ಬೆಳೆಯೋದ್ರಿಂದ ಕೋಲ್ಕತ್ತಾ ಬಂದರಿನಿಂದ ಚಹಾ ಕೂಡ ಅತಿ ಹೆಚ್ಚಾಗಿ ರಫ್ತಾಗುತ್ತೆ. ಹೀಗಾಗಿ ಕೋಲ್ಕತ್ತಾ ಬಂದರನ್ನ ಚಹಾದ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಆದರೆ ಇಲ್ಲಿ ಭಾರವಾದ ಮತ್ತು ಬೃಹತ್ ಹಡಗುಗಳ ಸಂಚಾರ ತುಂಬಾ ಕಷ್ಟ. ಕಾರಣ ಮಣ್ಣಿನ ಹೂಳಿನ ಸಮಸ್ಯೆ ಅತಿ ಹೆಚ್ಚು ಹೊಂದಿರತಕ್ಕಂಥದ್ದು ಕೋಲ್ಕತ್ತಾ ಬಂದರು. ಇನ್ನು ಕೋಲ್ಕತ್ತಾ ಬಂದರನ್ನ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಎಂದು ಕೂಡ ಕರೆಯಲಾಗುತ್ತದೆ. ಈ ಕೋಲ್ಕತ್ತಾ ಬಂದರಿನ ಒತ್ತಡ ಅಥವಾ ಸಮಸ್ಯೆನ ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಾಲ್ಡಿಯಾ ಬಂದರನ್ನ ನಿರ್ಮಾಣ ಮಾಡಲಾಯಿತು. ಇನ್ನು ಪ್ರಧಾನ ಬಂದರಿನಲ್ಲಿ ಕೊನೆಯ ಬಂದರು ಪೋರ್ಟ್ ಬ್ಲೇರ್ ಬಂದರು. ಈ ಪೋರ್ಟ್ ಬ್ಲೇರ್ ಬಂದರು ದಕ್ಷಿಣ ಅಂಡಮಾನ್ನಲ್ಲಿ ಕಂಡುಬರ್ತಕ್ಕಂಥದ್ದು. ರಕ್ಷಣೆಯ ಉದ್ದೇಶದಿಂದ ಈ ಬಂದರನ್ನ ನಿರ್ಮಾಣ ಮಾಡಲಾಯಿತು. ಇನ್ನು ದೇಶದ ಏಕೈಕ ದ್ವೀಪ ಬಂದರು ಪೋರ್ಟ್ ಬ್ಲೇರ್ ಬಂದರಾಗಿದೆ. ಈ ಪೋರ್ಟ್ ಬ್ಲೇರ್ ಬಂದರಿನಿಂದ ರಬ್ಬರ್ ಮತ್ತು ಮೀನುಗಳನ್ನ ರಫ್ತು ಮಾಡಲಾಗುತ್ತೆ. ಇದಿಷ್ಟು ಭಾರತದಲ್ಲಿರ್ತಕ್ಕಂಥ 14 ಪ್ರಧಾನ ಬಂದರುಗಳನ್ನ ನೋಡಿದ್ವಿ. ಇನ್ನುಳಿದಿರ್ತಕ್ಕಂಥ ಮುಖ್ಯ ಬಂದರುಗಳನ್ನ ನೋಡೋಣ. ಅಲಾಂಗ್ ಬಂದರು, ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಇದು ಜಗತ್ತಿನ ಅತಿ ದೊಡ್ಡ ಹಡಗು ಒಡೆಯುವ ಬಂದರು. ಇದನ್ನ ಹಡಗುಗಳ ಸ್ಮಶಾನ ಎಂದು ಕರೆಯಲಾಗುತ್ತದೆ. ಇನ್ನು ಮಾಂದ್ರಾ ಬಂದರು ಗೋವಾ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ದೇಶದ ಅತಿ ಚಿಕ್ಕ ಬಂದರು ಮಾಂದ್ರಾ ಬಂದರು. ಇನ್ನು ಆಂಧ್ರ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಗಂಗಾವರಂ ಬಂದರು, ಇದು ಭಾರತದ ಅತಿ ಆಳವಾಗಿರ್ತಕ್ಕಂಥ ಬಂದರು, 21 ಮೀಟರ್ ಆಳವಾಗಿರ್ತಕ್ಕಂಥದ್ದು. ಇನ್ನು ದಾಮ್ರಾ ಬಂದರು ಒಡಿಶಾ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಇದು ದೇಶದ ಎರಡನೆಯ ಆಳವಾಗಿರ್ತಕ್ಕಂತಹ ಬಂದರು, 18 ಮೀಟರ್ ಆಳದಲ್ಲಿದೆ. ಇದಿಷ್ಟು ಭಾರತದಲ್ಲಿರ್ತಕ್ಕಂತಹ ಪ್ರಧಾನ ಬಂದರು ಮತ್ತು ಮುಖ್ಯ ಬಂದರುಗಳನ್ನ ನೋಡಿದ್ವಿ. ಇನ್ನು ಕರ್ನಾಟಕದ ಕರಾವಳಿಯನ್ನ ನೋಡೋಣ.
ಕರ್ನಾಟಕದಲ್ಲಿ ಒಟ್ಟು 3 ಜಿಲ್ಲೆಗಳು ಕರಾವಳಿಯನ್ನು ಹೊಂದಿರತಕ್ಕಂಥದ್ದು: ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ. ಮೊದಲಿಗೆ ಉತ್ತರ ಕನ್ನಡವನ್ನ ನೋಡೋಣ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕಡಲ ತೀರಗಳನ್ನು ನೋಡೋದಾದ್ರೆ ಕಾರವಾರ, ಅಂಕೋಲ್, ಗೋಕರ್ಣ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಮತ್ತು ಭಟ್ಕಳ್. ಕಾರವಾರ ಕಡಲ ತೀರವನ್ನ ರವೀಂದ್ರನಾಥ್ ಟ್ಯಾಗೂರ್ ಕರಾವಳಿ ತೀರವೆಂದು ಕರೆಯಲಾಗುತ್ತದೆ. ಈ ಕಾರವಾರ ಕಡಲ ತೀರದಿಂದ ಮುಂದೆ ಹೋದ್ರೆ INS Kadamba ಸೀಬರ್ಡ್ ಅನ್ನ ನೋಡ್ತೀವಿ. ಅಲ್ಲಿಂದ ಇನ್ನು ಮುಂದೆ ಹೋದ್ರೆ 3 ದ್ವೀಪಗಳನ್ನ ನೋಡ್ತೀವಿ. ಅಂಜು ದ್ವೀಪ, ದೇವಗಡ ಮತ್ತು ಕಾಜಿಗುಡ್ಡ ಅಂತಕ್ಕಂತಹ ದ್ವೀಪಗಳನ್ನ ನೋಡ್ತೀವಿ. ಇನ್ನು ಗೋಕರ್ಣ ಬೀಚ್ ಏನಿದೆ ಅಲ್ವಾ, ಆ ಗೋಕರ್ಣ ಬೀಚ್ ಹತ್ತಿರ ಓಂ ಬೀಚ್ ಅನ್ನ ನೋಡ್ತೀವಿ. ಅದಾದ್ಮೇಲೆ ಮುರುಡೇಶ್ವರ ಬೀಚ್ ಏನಿದೆ ಅಲ್ವಾ, ಅಲ್ಲಿಂದ ಮುಂದೆ ಹೋದ್ರೆ ನೇತ್ರಾಣಿ ದ್ವೀಪವನ್ನ ನೋಡ್ತೀವಿ. ಈ ನೇತ್ರಾಣಿ ದ್ವೀಪದಲ್ಲಿ ಅತಿ ಹೆಚ್ಚು ಪಾರಿವಾಳಗಳು ಕಂಡುಬರ್ತಕ್ಕಂಥದ್ದು. ಇನ್ನು ಉಡುಪಿ ಜಿಲ್ಲೆಗೆ ಬಂದ್ರೆ ಉಡುಪಿಯಲ್ಲಿ ಬೈಂದೂರ್, ಮರವಂತೆ, ಕುಂದಾಪುರ್, ಉಡುಪಿ ಮತ್ತು ಮಲ್ಪೆ ಬೀಚ್ಗಳನ್ನ ನೋಡ್ತೀವಿ. ಈ ಮಲ್ಪೆ ಬೀಚಿಂದ ಮುಂದೆ ಹೋದ್ರೆ ಸೆಂಟ್ ಮೇರಿಸ್ ದ್ವೀಪವನ್ನ ನೋಡ್ತೀವಿ. ಇಲ್ಲಿ ಅತಿ ಹೆಚ್ಚು ತೆಂಗಿನ ಮರಗಳನ್ನ ಬೆಳೀತಕ್ಕಂಥದ್ದು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ಮತ್ತು ಬಂಟ್ವಾಳ ಅಂತಕ್ಕಂತಹ ಕಡಲ ತೀರಗಳನ್ನ ನೋಡ್ತೀವಿ. ಇನ್ನು ಉತ್ತರ ಕನ್ನಡದಲ್ಲಿ ಉಳಿದಿರ್ತಕ್ಕಂಥ ಇನ್ನು ಕೆಲವು ಬೀಚ್ಗಳನ್ನ ನೋಡೋದಾದ್ರೆ ತದಡಿ, ಬೇಲಿಕೆರೆ, ಇಡಗುಂಜಿ, ಮಾಜಾಳಿ, ಬಿಣಗ, ಗಂಗಾವಳಿ ಮತ್ತು ಶಿರಾಳಿ. ಉಡುಪಿ ಜಿಲ್ಲೆಯಲ್ಲಿ ಕುಂಬಾಸಿ, ಕೋಟ, ಮಂಕೆ, ಹಂಗಾರಕಟ್ಟೆ ಅಥವಾ ಅಂಕಾರಕಟ್ಟೆ, ಕಂಬರಕೋಣೆ. ಇನ್ನು ಬೇಲಿಕೆರೆ ಅಥವಾ ಅಂಕೋಲ್ ಬೀಚ್ ಅನ್ನು ಕರ್ನಾಟಕದ ದಂಡಿ ಅಥವಾ ಬಾರ್ಡೋಲಿ ಎಂದು ಕರೆಯಲಾಗುತ್ತದೆ. ಈ ಬೇಲಿಕೆರೆ ಬಂದರು ಏನಿದೆ ಅಲ್ವಾ, ಇದು ಸಾಗರ್ಮಾಲಾ ಯೋಜನೆಗೆ ಆಯ್ಕೆಯಾಗಿರ್ತಕ್ಕಂತಹ ಕರ್ನಾಟಕದ ಏಕೈಕ ಬಂದರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರತಕ್ಕಂತಹ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಆದರೆ ವಿಶಾಲವಾದ ಕರಾವಳಿ ಹೊಂದಿರತಕ್ಕಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇನ್ನು ಹೆಚ್ಚು ಮರಳು ಹೊಂದಿರತಕ್ಕಂಥ ಕರಾವಳಿ ತೀರ ನೋಡೋದಾದ್ರೆ ಬಂಟ್ವಾಳ ತೀರ. ಇನ್ನು ನೇತ್ರಾಣಿ ದ್ವೀಪ, ಮುರುಡೇಶ್ವರ ಹತ್ತಿರ ಕಂಡುಬರ್ತಕ್ಕಂಥ ನೇತ್ರಾಣಿ ದ್ವೀಪವೇನಿದೆ ಅಲ್ವಾ, ಇಲ್ಲಿ ಅತಿ ಹೆಚ್ಚು ಪಾರಿವಾಳಗಳನ್ನ ನೋಡ್ತೀವಿ. ಹೀಗಾಗಿ ಈ ದ್ವೀಪವನ್ನ ಪಿಜನ್ ಐಲ್ಯಾಂಡ್ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಕರ್ನಾಟಕದಲ್ಲಿ ನೇರವಾಗಿ ಕರಾವಳಿ ಹೊಂದಿರತಕ್ಕಂಥ ಬೀಚ್ ಮರವಂತೆ ಬೀಚ್. ಮರವಂತೆ ಬೀಚನ್ನ ಕರ್ನಾಟಕದ ಸುಂದರವಾದ ಬೀಚ್ ಎಂದು ಕರೆಯಲಾಗುತ್ತದೆ. ಇನ್ನು ಸೆಂಟ್ ಮೇರಿಸ್ ದ್ವೀಪ, ಈ ಸೆಂಟ್ ಮೇರಿಸ್ ದ್ವೀಪದಲ್ಲಿ ಅತಿ ಹೆಚ್ಚು ತೆಂಗಿನ ಮರಗಳನ್ನು ಬೆಳೆಸ್ತಾರೆ. ಹೀಗಾಗಿ ಈ ದ್ವೀಪವನ್ನ ಕೊಕೊನೆಟ್ ಐಲ್ಯಾಂಡ್ ಅಥವಾ ತೋನ್ಸ್ಪಾರ್ ದ್ವೀಪವೆಂದು ಕರೆಯಲಾಗುತ್ತದೆ. ಇದಿಷ್ಟು ಕರ್ನಾಟಕದಲ್ಲಿರ್ತಕ್ಕಂತಹ ಕರಾವಳಿಯ ಕಡಲ ತೀರಗಳನ್ನ ನೋಡಿದ್ವಿ. ಇನ್ನು ಭಾರತದಲ್ಲಿ 13 ಕಡಲ ತೀರಗಳು ನೀಲಿ ಧ್ವಜ ಪ್ರಮಾಣೀಕೃತವನ್ನ ಪಡೆದುಕೊಂಡಿದೆ, ಬ್ಲೂ ಫ್ಲಾಗ್ ಅನ್ನ. ಬ್ಲೂ ಫ್ಲಾಗ್ ಏನಕ್ಕೆ ಕೊಡ್ತಾರಂದ್ರೆ ಕಡಲ ತೀರಗಳು ಸ್ವಚ್ಛವಾಗಿರ್ತಕ್ಕಂಥ ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಅಂತಕ್ಕಂತಹ ಪ್ರಮಾಣೀಕೃತವನ್ನ ಕೊಡ್ತಕ್ಕಂಥದ್ದು. ಭಾರತದಲ್ಲಿ 13 ನೀಲಿ ಧ್ವಜ ಪ್ರಮಾಣೀಕೃತ ಕಡಲ ತೀರಗಳನ್ನ ನೋಡ್ತೀವಿ. ಶಿವರಾಜ್ಪುರ ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು, ಗೋಗಲ ದಮನ್ ಮತ್ತು ದಿಯುದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಸರಕೋಡು, ಕರ್ನಾಟಕದ ಉಡುಪಿ, ಪಡುಬಿದ್ರೆ ಬೀಚ್ ಈ ಎರಡು ಕರ್ನಾಟಕದಲ್ಲಿರ್ತಕ್ಕಂಥ ಕಾಸರಗೋಡು ಮತ್ತು ಪಡುಬಿದ್ರೆ ಬೀಚ್, ಈ ಎರಡು ಬೀಚ್ಗಳಿಗೆ ಬ್ಲೂ ಫ್ಲಾಗ್ ಅನ್ನು ಪಡೆದುಕೊಂಡಿದೆ. ಇನ್ನು ಕೇರಳ ರಾಜ್ಯದ ಕಪ್ಪಾಡ್, ಆಂಧ್ರ ಪ್ರದೇಶ ರಾಜ್ಯದ ಋಷಿಕೊಂಡ, ಒಡಿಸ್ಸಾ ರಾಜ್ಯದ ಗೋಲ್ಡನ್ ಬೀಚ್, ಅಂಡಮಾನ್ ನಿಕೋಬಾರ್ನ ರಾಧಾನಗರಿ ಬೀಚ್, ತಮಿಳುನಾಡಿನ ಕೋವಲಂ, ಪುದುಚೇರಿಯ ಇಡನ್, ಇನ್ನು ಲಕ್ಷದ್ವೀಪದ ಮಿನಿಕಾಯತುಂಡಿ, ಲಕ್ಷದ್ವೀಪದಲ್ಲೇ ಇನ್ನೊಂದು ಕಂಡುಬರ್ತಕ್ಕಂಥದ್ದು ಕದ್ಮಲ್ ಬೀಚ್, ಇನ್ನು ಕೇರಳ ರಾಜ್ಯದ ಚೋಲಾ ಬೀಚ್. ಈ 13 ಬೀಚ್ಗಳು ಭಾರತದಲ್ಲಿ ನೀಲಿ ಧ್ವಜ ಪ್ರಮಾಣಿಕತೆ ಪಡೆದಿರ್ತಕ್ಕಂತಹ ಕಡಲ ತೀರಗಳು. ಇನ್ನು ಒಡಿಸ್ಸಾ ರಾಜ್ಯದ ಕೋನಾರ್ಕ್ನ ಚಂದ್ರಬಾಗ್ ಬೀಚ್ ಏನಿದೆ ಅಲ್ವಾ, ಇದು ನೀಲಿ ಧ್ವಜ ಪ್ರಮಾಣೀಕರಣವನ್ನು ಪಡೆದಿರ್ತಕ್ಕಂತಹ ಏಷ್ಯಾದ ಮೊದಲ ಕಡಲ ತೀರವಾಗಿದೆ. ಇದಿಷ್ಟು ಭಾರತದ ಕರಾವಳಿ ಬಂದರು ಮತ್ತು ಕರ್ನಾಟಕದಲ್ಲಿರ್ತಕ್ಕಂತಹ ಕರಾವಳಿ ಕಡಲ ತೀರಗಳನ್ನು ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.